ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದ್ರೂ ಇಂದಿಗೂ ಈ ಗ್ರಾಮ ಮಾತ್ರ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಇದೀಗ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ಲೋಕಸಭೆ ಚುನಾವಣೆ ಬಹಿಷ್ಕಾರಕ್ಕೆ ಇಲ್ಲಿನ ಗ್ರಾಮಸ್ಥರು ಮುಂದಾಗಿದ್ದಾರೆ. ಹೌದು, ಇದು chikkamagaluru ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕಣಕ್ಕಿ ಗ್ರಾಮ. ಈ ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಇಲ್ಲಿನ ಜನರಿಗೆ ವಾಸಿಸಲು ಹಕ್ಕುಪತ್ರವೂ ಇಲ್ಲ. ಚುನಾವಣೆ ವೇಳೆ ಭರವಸೆ ನೀಡುವ ಜನಪ್ರತಿನಿಧಿಗಳು ಮತ್ತೆ ಇತ್ತ ತಲೆಯೇ ಹಾಕಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಈ ಗ್ರಾಮದ ರಸ್ತೆಗೆ ಜಲ್ಲಿ ಹಾಕಿ ರಸ್ತೆ ಮಾಡದೆ ನಿರ್ಲಕ್ಷ್ಯ ತೋರಲಾಗಿತ್ತು.
ನಾವು ಒಟ್ಟು ಇಲ್ಲಿ ಐದು ತಲೆಮಾರಿಂದ ವಾಸ ಮಾಡ್ತಾ ಇದ್ದೇವೆ. ಆದರೂ ಸಹ ನಮಗಿಲ್ಲಿ ರಸ್ತೆ ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರಸ್ತೆ. ಅಂದರೆ ನಮ್ಮಲ್ಲಿ ಇರುವಂಥ ಮೂಲ ಸೌಲಭ್ಯಗಳು ರಸ್ತೆ ಆಗುವಂಥದ್ದು, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು. ಅಂದರೆ ನಾವು ಈ ಕಾಡು ಬದಿಯಲ್ಲಿ ವಾಸವಾಗಿದ್ದೀವಿ. ಆದರೆ ಇಲ್ಲಿ ಕಾಡು ಕಾಡು ಬದಿಯಲ್ಲಿದ್ದರೂ ಸಹ ನಮಗಿಲ್ಲಿ ಬೇಕಾಗಿರೋ ಮೂಲ ಸೌಲಭ್ಯ ಯಾವುದು ಸಹ ಗ- ಸರ್ಕಾರದಿಂದ ಈ- ಇಷ್ಟುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ. ಇದು ತುಂಬ ಸಲ ಅರ್ಜಿ ಸಹ ಕೊಟ್ಟಿದ್ದೇವೆ. ಬಂದು ಓಟಿಗೆ ನಿಂತವರೆಲ್ಲ ಬರ್ತಾರೆ, ನೋಡ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ, ಆಯ್ತು ಮಾಡಿಸಿ ಕೊಡು ಅಂತಾರೆ. ಮತ್ತೆ ಓಟ್ ಹಾಕಿದ ನಂತರ ವಿನ್ ಆದ ನಂತರ ಈ ಕಡೆ ಬರೋದೇ ಇಲ್ಲ. ಯಾವ ಇದ್ರ ಬಗ್ಗೆ ತಲೆಯೇ ಕೆಡಿಸ್ಕೊಳ್ಳೋದಿಲ್ಲ. ಅಂದ್ರೆ ನಾವು ಆದಿವಾಸಿಗಳು ಇನ್ನು ಆದಿವಾಸಿಗಳಾಗಿ ಹಿಂದುಳಿಲಿ ಅಂತ ಹೇಳಿ ಅವರ ಮನೋಭಾವನೆನೇ ಏನೋ.
ಇನ್ನು ಸಮಸ್ಯೆ ಬಗೆಹರಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿ ಬೇಸತ್ತ ಗ್ರಾಮಸ್ಥರು ಕಳೆದ ವಿಧಾನಸಭಾ ಚುನಾವಣೆಯನ್ನ ಬಹಿಷ್ಕರಿಸಿದ್ರು. ಆ ವೇಳೆ ಗ್ರಾಮಕ್ಕೆ ಬಂದಿದ್ದ ತಹಶೀಲ್ದಾರ್ ಅಗತ್ಯ ಮೂಲಭೂತ ಸೌಲಭ್ಯವನ್ನ ಕಲ್ಪಿಸುವ ಭರವಸೆ ನೀಡಿದ್ರು. ಆದರೆ ಇದುವರೆಗೂ ಯಾವುದೇ ಒಂದು ಭರವಸೆ ಈಡೇರಿಲ್ಲ. ಹೀಗಾಗಿ ಗ್ರಾಮದ ಮೂಲಭೂತ ಸಮಸ್ಯೆಗಳನ್ನ ಮುಂದಿಟ್ಟು ಸರ್ಕಾರದ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದು, ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ.
ನಾವಿಲ್ಲಿ ನೂರು ವರ್ಷಗಳಿಂದ ಈ ಈ ಪ್ರದೇಶದಲ್ಲಿ ವಾಸವಾಗಿದ್ವಿ. ನಮಗೆ ಹಲವಾರು ಸಮಸ್ಯೆಗಳಿದ್ದಾವೆ. ಮುಖ್ಯವಾಗಿ ಈಗ ರಸ್ತೆ ಸಮಸ್ಯೆ ಅಂತ ಆಗಿರ್ಬೋದು, ಚರಂಡಿ ಸಮಸ್ಯೆ ಆಗಿರ್ಬೋದು, ಮತ್ತೆ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು. ಈ ಆದಿವಾಸಿಗಳ ಹಲವಾರು ಸಮಸ್ಯೆಗಳಿಂದ ಇಲ್ಲಿ ಒದ್ದಾಡ್ತಾ ಇದ್ದೇವೆ. ಇದಕ್ಕಾಗಿ ನಾವು ಒಂದು ಗ್ರಾಮ ಪಂಚಾಯತಿ ಚುನಾವಣೆ ನಾವು ಹಿಂದೆ ಬಹಿಷ್ಕಾರ ಮಾಡಿದಾಗ ಅವಾಗ ತ ತಹಸೀಲ್ದಾರ್ ಗ್ರಾಮಕ್ಕೆ ಬಂದು ನಮಗೆ ತಕ್ಷಣವಾಗಿ ಎಲ್ಲವನ್ನ ಒಂದು ತಿಂಗಳಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಮಾಡಿದ್ರು. ಅದಾಗಿ ಈಗ ಮೂರು ವರ್ಷ ಆಗಿದೆ. ಹೋದ ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಬ ಪೂರ್ತಿ ಬನ್ನೂರು ಗ್ರಾಮಸ್ಥರ ಒಟ್ಟಿಗೆ ಸೇರಿ ನಾವು ಬಹಿಷ್ಕಾರ ಮಾಡಿರುವಂತದ್ದು. ಆಗ ಸಹ ತಹಸೀಲ್ದಾರ್ ಬಂದು ಒಂದು ತಿಂಗಳಲ್ಲಿ ಎಲ್ಲ ಕ್ರಮವನ್ನು ನಾವು ತಗೊಂಡು ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು. ನಂತರ ಒಂದು ವರ್ಷ ಆಗ್ತಾ ಬಂತು, ಇನ್ನು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಸಂಪೂರ್ಣವಾಗಿ ನಮಗಿರುವಂತಹ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ರಸ್ತೆಗಳ ಸಮಸ್ಯೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇತರ ಮೂಲಭೂತ ಸೌಕರ್ಯಗಳು ಏನೇನು, ಈಗ ನೀರಿನ ಸಮಸ್ಯೆ ತುಂಬಾ ಇದೆ, ಇದು ಅದ್ರ ಬಗ್ಗೆ ಕೇಳೋರೇ ಯಾರಿಲ್ಲ. ಈ ತರ ಸಮಸ್ಯೆಗಳಾಗಿದೆ. ಇದನ್ನೆಲ್ಲ ಮಾಡ್ಕೊಡ್ತೇವೆ ಅಂತೇಳಿ ಲಿಖಿತ ರೂಪದಲ್ಲಿ ಕೊಟ್ರೆ ಮಾತ್ರ ನಾವು ಚುನಾವಣೆ ಬಹಿಷ್ಕಾರದಿಂದ ಹಿಂದೆ ಸರಿತೇವೆ ವಿನಃ ಯಾವುದೇ ಕಾರಣಕ್ಕೂ ಚುನಾವಣಾ ಬಹಿಷ್ಕಾರದಿಂದ ಹಿಂದೆ ಸರುವುದಿಲ್ಲ ಅಂತೇಳಿ ನಾವು ಮೂಲಕ ಈ ಮೂಲಕ ನಾವು ತಹಸೀಲ್ದಾರ್ ಸರ್ಕಾರಕ್ಕೆ ನಾವು ತಿಳಿಸ್ತಾ ಇದ್ದೀವಿ.
ಈ ಬಗ್ಗೆ PUBLIC IMPACT ಜೊತೆ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗೋಪಾಲಕೃಷ್ಣ, ಗ್ರಾಮಸ್ಥರಿಗೆ ಅಗತ್ಯವಾಗಿ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಚುನಾವಣೆ ಬಹಿಷ್ಕರಿಸದಂತೆ ನೋಡಿಕೊಳ್ಳುತ್ತೇವೆ ಎಂದರು.
ನಮ್ಮ ಜಿಲ್ಲೆಯಲ್ಲಿ ಕೆಲವೊಂದು ಭಾಗದಲ್ಲಿ ಅಂದರೆ ನಮ್ಮ ಎನ್ ಆರ್ ಪುರದಲ್ಲಾಗಿರ್ಬೋದು, ಮೂಡಿಗೆರೆ ಭಾಗದಲ್ಲಾಗಿರ್ಬೋದು, ಕೆಲವೊಂದು ಹ್ಯಾಬಿಟೇಷನ್, ಹಳ್ಳಿಗಳಲ್ಲ ಹ್ಯಾಬಿಟೇಷನ್ ಅಂದರೆ ಅಲ್ಲೊಂದು ಹತ್ತು ಜನ ಹದಿನೈದು ಜನ ಮನೆ ಮಾಡ್ಕೊಂಡಿರುವಂಥ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ ಅಂತ ಹೇಳಿ ಸಾರ್ವಜನಿಕರು ನಾವು ಮತದಾನ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ ವರದಿಯಾಗಿದೆ. ಅಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ನಮ್ಮ ತಹಸೀಲ್ದಾರ್ಗಳಾಗಿರ್ಬೋದು ಹೋಗಿ ಸಮಸ್ಯೆನ ಬಗೆಹರಿಸಿದ್ದಾರೆ. ಈಗ ಮೊನ್ನೆ ನೀವು ಎನ್ ಆರ್ ಪುರದ ಅಂತ ಹೇಳಿದ್ರಿ, ಅಲ್ಲಿ ಹೋಗಿ ಸಮಸ್ಯೆಯನ್ನು ಬಗೆಹರಿಸಿ ಜನಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಮೂಲಭೂತ ಸೌಕರ್ಯಗಳೇನಿದೆ ಅದು ಒಂದು ಅವರ ಹಕ್ಕಾಗತ್ತೆ. ಸೊ ಹಾಗಾಗಿ ಕೊಡ್ತೀವಿ. ಇಲ್ಲಿ ಬಹುತೇಕ ಜಾಗಗಳಲ್ಲಿ ಸಮಸ್ಯೆ ಏನಕ್ಕೆ, ಯಾಕೆ ಇನ್ನೂ ಮೂಲಭೂತ ಸೌಕರ್ಯಗಳಾಗಿಲ್ಲ ಅಂತಂದರೆ ಅದೆಲ್ಲನೂ ಸಹ ಒಂದು ಏನು ಹೇಳ್ತಾರೆ, ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಹಕ್ಕುಪತ್ರ ಆಗಿರ್ಬೋದು ಅಥವಾ ಗ್ರ್ಯಾಂಟ್ ಆಗಿರ್ಬೋದು ಅದನ್ನು ಕೊಡ್ದಲೇ ಇರೋ ಇಲ್ದಲೇ ಹೋಗಿ ಆಕ್ಯುಪೈ ಮಾಡ್ಕೊಂಡಿರೋಂಥ ಜಾಗಗಳು. ಸೊ ಹಾಗಾಗಿ ಈಗ ಗ್ರಾಮ ಪಂಚಾಯತಿ ವತಿಯಿಂದ ಅಲ್ಲಿ ರೋಡ್ ಮಾಡಿಕೊಡಿ, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತಂದರೆ ತಪ್ಪಾಗುತ್ತದೆ. ಬಟ್ ಆದರೆ ಮಾನವೀಯತೆಯ ದೃಷ್ಟಿಯಿಂದ ಅಲ್ಲಿ ಯಾರು ಜನ ಇದ್ದಾರೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ, ಮಾಡಿದ್ದೀವಿ. ಆ್ಯಂಡ್ ಏನು ರೋಡ್ ಇದೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.